ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಉಡುಪಿಯಲ್ಲಿಂದು ಮತಯಾಚನೆಯನ್ನು ಮಾಡಿದ್ದಾರೆ. ಉಡುಪಿಯ ಪ್ರಸಿದ್ಧ ಎಲೆಕ್ಟ್ರಾನಿಕ್ಸ್ ಉಪಕರಣಗಳ ಮಳಿಗೆ ಹರ್ಷದಲ್ಲಿ ಮತಯಾಚನೆಯನ್ನು ಮಾಡಿದರು. ಅದೇ ರೀತಿಯಾಗಿ ಉಡುಪಿಯ ಹಲವು ಭಾಗಗಳಲ್ಲಿ ಜಯಪ್ರಕಾಶ್ ಹೆಗ್ಡೆ ತಮ್ಮ ಬೆಂಬಲಿಗರೊಂದಿಗೆ ಸಾಗಿ ಮತಯಾಚನೆಯನ್ನು ಮಾಡಿದರು.
ಇವನೊಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ಗೆ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. I just wanted your support. ಎರಡು ವರ್ಷ ಮಾತ್ರ ಸಿಕ್ಕಿದೆ ನನಗೆ ಬೈ ಎಲೆಕ್ಷನಲ್ಲಿ. ಪಾರ್ಲಿಮೆಂಟಿಗೆ ಹೋಗಿ I started discussion on many issues. ಇವನೊಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ಗೆ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. I just wanted your support. ಎರಡು ವರ್ಷ ಮಾತ್ರ ಸಿಕ್ಕಿದೆ ನನಗೆ by election. I was in the parliament for only two years. ನಂತರ ಈ national highway Puttur to Malpe I B sanction ಮಾಡ್ತೀವಿ. ಆಮೇಲೆ Shivamogga to Tumakuru to Shivamogga, Kadur Chikkamagaluru ಮತ್ತು ಮೂಡಿಗೆರೆ ಬಿ ಸಿ ರೋಡ್, ಅದು ಇನ್ನೂ ಕಂಪ್ಲೀಟ್ ಆಗಲಿಲ್ಲ even after ten years. If I was ಮೊದಲೇನೋ ಒಂದು ಲಿಸ್ಟ್ನಲ್ಲಿ I P L ಇದು ಮಾಡಿದಾಗ ಸಿಟ್ಟಿಂಗ್ ಎಂ ಪಿ ಮಿನಿಸ್ಟರ್ ಕೇಳಿದರು, ನೀವು ಜಯಪ್ರಕಾಶ್ ಹೆಗ್ಡೆ ಯಾಕೆ ಕೇಳಲಿಲ್ಲ ಅಂತ.